ಶೋಭಿ, ನಾನು ನಟರಾಜ್ ಮಾತಾಡೋದು. ಹೈವೇ ಲಂಚ್ ಹೋಮ್ ಹತ್ರ ಅರ್ಜೆಂಟಾಗಿ ಇನ್ನು 10 ನಿಮಿಷದಲ್ಲಿ ಬರಬೇಕು. ನಾನು ನಿನ್ನೆಲ್ಲ ವ್ಯವಸ್ಥೆ ಮಾಡಿದ್ದೀನಿ, ನಾನು ಅಲ್ಲೇ ಬರ್ತಾ ಇದ್ದೀನಿ. ಸರಿ ಸರಿ.
ಚಂದನ, ಚಂದನ.
ನೀವಾ?
ಹೌದು, ನಾನೇ. ನಿನ್ನ ತಂದೆಯ ಮರಣ ಸಾಂತ್ವನ ಹೇಳೋದಕ್ಕೆ ಬರ್ಬೇಕೋ ಬೇಡೋ ಅನ್ನ ಗೊಂದಲದಲ್ಲಿದ್ದೆ. ಆದ್ರೆ ಮನ್ಸು ಕೇಳ್ಬೇಕಲ್ವಾ? ಪಾಪ, ಎಂತ ಸಾವು, ಛ ಛ ಛ. ಅದಕ್ಕೆ ಬಹಳಷ್ಟು ಗಲಾಟೆ ಮಾಡ್ಕೊಂಡ್ರೆ ಒಳ್ಳೇದಲ್ಲ ಅಂತ. ಇಂದಿನ ಮುಂದಿನ ಆಲೋಚನೆ ಅಂದ್ರೆ ಮದುವೆ.
ಮದುವೆನಾ?
ಎಸ್, ಹೌದು, ನಿನ್ನ ತಂದೆಯ ಕೊನೆ ಆಸೆ ಪ್ರಕಾರ ನನ್ನ ನಿನ್ನ ಮದುವೆ ಆದಷ್ಟು ಬೇಗ ಆಗ್ಬಿಡ್ತು ಅಂದ್ರೆ ಅವರ ಆತ್ಮಕ್ಕೂ ಶಾಂತಿ ಸಿಕ್ತು. ಅಷ್ಟೇ ಅಲ್ಲ, ನಿನ್ನ ಒಂಟಿತನವೂ ಕಳೀತಾ ಇತ್ತು. ಗಂಡು ದಿಕ್ಕಿಲ್ಲದ ನಿನಗೆ ಚಂದನ ಒಳ್ಳೆ ಕಾವಲುಗಾರ. ಅದು ನಿನ್ನಂತ.
ಮುಚ್ಚ ಬಾಯ್ನ. ನಾಟಕ ಇದೆಲ್ಲ ನಯ ವಿನಯದಿಂದ ಮಾತಾಡಿ ಹೆಣ್ಣು ಹೊಂದಿನ ಲೂಟಿ ಮಾಡ್ಬೇಕು ಅಂತ ಈ ರೀತಿ ಮಾತಾಡ್ತಾ ಇದೀಯಾ? ಸಾಕು, ನಿನ್ನ ಸಾಂತ್ವನದ ಮಾತು ಸಾಕು, ನಿನ್ನ ಸ್ವಾರ್ಥದ ಮಾತು ಸಾಕು. ಇಲ್ಲಿಂದ ಹೊರಟೋಗು ಅಂತ ಹೇಳೋದಕ್ಕೆ ಈ ಮಾತು ಸಾಕು ಅನ್ಸುತ್ತೆ.
ಸಾಕು, ನಿನಗೆ ಎಲ್ಲವೂ ಸಾಕು, ಆದರೆ ನನಗೆ ನೀನು ಬೇಕೇ ಬೇಕು.
ನಾಚಿಕೆ ಇಲ್ಲದ ನಾಯಿ, ಒಂಟಿ ಹೆಣ್ಣಿನ ಮೇಲೆ ಪೌರುಷ ತೋರಿಸ್ತಿದ್ಯಲ್ಲ, ನಾಚಿಕೆ ಅನ್ಸೋದಿಲ್ಲ? ಏಯ್, ನಿನಗೆ ನಿನ್ನ ಪ್ರಾಣದ ಮೇಲೆ ಆಸೆ ಇದ್ರೆ ಒಂದು ಕ್ಷಣ ಕೂಡ ಇಲ್ಲಿ ನಿಲ್ದೆ ಹೊರಡು ಇಲ್ಲಿಂದ,
ನೋಡ್ಕೊಳ್ತೀನಿ ನಿನ್ನ.
ಹೊರಡು.
ನಿನ್ನ ತಂತ್ರದಾರಿಕೆಯಿಂದ ನನ್ನ ಕೊರಳಲ್ಲಿರೋ ತಾಳಿ ಇನ್ನು ಇದೆಯೋ ಇಲ್ವೋ ಅಂತ ನೋಡ್ಕೊಂಡು ಹೋಗೋದಕ್ಕೆ ಬಂದಿದ್ಯಾ? ನನಗೆ ಗೊತ್ತಿಲ್ಲದೆ ವಿಚಾರಕ್ಕೆ ಅವತ್ತೇ ಹೇಳಿದ್ರೆ ನನ್ನಲ್ಲೂ ಮನುಷ್ಯತ್ವ ಅನ್ನೋದಿತ್ತು, ತತ್ವ ಅನ್ನೋದು ಗೊತ್ತಿತ್ತು. ನನ್ನ ತಂದೆ ಮಾಡಿದ ಕರ್ಮಕ್ಕೆ ನಾನೇ ಧರ್ಮದ ದಾರಿ ತೋರಿಸ್ತಿದ್ದೆ. ಅದಕ್ಕೆ ಇನ್ನು ನನ್ನ ಕೊರಳಲ್ಲಿ ಈ ಪವಿತ್ರವಾದ ಅರಿಶಿನ ದಾರ ಇದೆ. ಇನ್ನು ಮುಂದೆ ಇದನ್ನ ಕಟ್ಟಿದ ನಿಮ್ಮಣ್ಣನೇ ಶಾಶ್ವತ ಮಾಲೀಕ. ಈ ರೀತಿ ಅದು ಸುಧೀರನ ಪ್ರೀತಿಗೆ ನಾನು ಚಿರಋಣಿಯಾಗಿರ್ತೀನಿ.
ಹಾಗಾದ್ರೆ ನಿನ್ನ ಮಾತೆ ಸತ್ಯ ಆದ್ರೆ ನಿನ್ನ ಮೊದಲ ಪ್ರೇಮಿ ಆ ಶಶಿಭೂಷಣ, ಈ ಶೋಭರಾಜನ ಅಣ್ಣ ಶಶಿಭೂಷಣನ ಪ್ರೀತಿಗೆ ಯಾವ ನ್ಯಾಯ ಕೊಡ್ತೀಯ?
ನಟರಾಜ್, ನನ್ನ ಹತ್ರ ಏನು ಮಾತಾಡ್ದೆ? ನೀನು ನನಗೆ ಅವತ್ತು ಪ್ರಮಾಣ ಮಾಡಿದ್ದೆ, ಇವಾಗ ಇಲ್ಲಿಗೆ ಕರ್ಕೊಂಡು ಬಂದು ಏನ್ ಮಾತಾಡ್ತಾ ಇದೀಯ?
ದಯವಿಟ್ಟು ಇಲ್ಲಿ ಯಾರ ಮಾತು ಬೇಕಾಗಿಲ್ಲ. ಏನಂದೆ ನೀನು? ಕೃತಜ್ಞತೆ. ನಿನ್ನಲ್ಲಿ ಅಂಥದ್ದೊಂದು ಕೃತಜ್ಞತೆ ಅನ್ನೋ ಭಾವ ಇದ್ರೆ ನೋಡು, ಹೆಣ್ಣು ಅನ್ನೋ ಗೌರವದಿಂದ ಕೈ ಮುಗಿದು ಕೇಳ್ತಾ ಇದ್ದೀನಿ, ಆ ಶಶಿಭೂಷಣ ತಮ್ಮ ಈ ಶೋಭರಾಜನನ್ನ ಮದುವೆ ಮಾಡಿಕೊಂಡು 100 ಕಾಲ ಸುಖವಾಗಿ ಬಾಳು.
ಏನ್ ಮಾತಾಡ್ತಾ ಇದೆಯೋ? ಪ್ರಜ್ಞೆ ತಪ್ಪಿಸಿ ನಿನ್ನ ಕೈಯಾರ ನನ್ನ ಕೊರಳಿಗೆ ತಾಳಿ ಕಟ್ಟಿದ, ಈಗ ಇವ್ರನ್ ಮದ್ವೆ ಆಗುವಂತ ಇದೆಯಾ? ನನ್ನ ನಿನ್ ಮನುಷ್ಯರು ಅನ್ಕೊಂಡಿದ್ಯಾ, ಮರ ಅನ್ಕೊಂಡಿದ್ಯಾ? ನೋಡಿ, ಹೊರಟೋಗಿ, ಇಲ್ಲಿ ಯಾರು ನಿಂತ್ಕೋಬೇಡಿ, ಹೊರಟೋಗಿ ಇಲ್ಲಿಂದ.
ತಾಳು ಅಂದ್ರೆ ನಿನಗೆ ನಿನ್ನ ಕುತ್ತಿಗೆಯಲ್ಲಿರೋ ತಾಳಿ ಬಗ್ಗೆ ಸಂಶಯ. ಆ ಪ್ರಶ್ನೆಗೆ ನಿನಗೆ ಉತ್ತರ ಬೇಕು ತಾನೆ? ನಾನ್ ಕೊಡ್ತೀನಿ. ಇದನ್ನು ತೋರಿಸಬಳಿಗೆ.
ಏನಿದೆಲ್ಲ?
ನಿನ್ನ ತಂದೆ ಮಾಡೋ ಕಾರಸ್ಥಾನಕ್ಕೆ ನಾವು ಮಾಡೋ ಪ್ರತಿತಂತ್ರ ಅದಾಗಿತ್ತು.
ಆದ್ರೆ ನಮ್ಮಣ್ಣ ಹಾಗೆ ಮಾಡ್ಲಿಲ್ಲ. ಆದ್ರೆ ನಮ್ಮಣ್ಣನಿಗೆ ನನ್ನ ದೊಡ್ಡಣ್ಣ ಸುಧೀರಣ್ಣ ಅವ್ರ ಚಿಕಿತ್ಸೆಗೋಸ್ಕರ ಹಣ ಬೇಕಿತ್ತು. ಅದಕ್ಕೆ
ಬೇಡ ಕಂದ, ಅದೆಲ್ಲ ಬೇಡ ಈಗ.
ಅಣ್ಣ ಹೇಳ್ಬೇಕು ಅಣ್ಣ, ಹೇಳ್ದೆ ಹೋದ್ರೆ ಈ ಕಥೆ ಪೂರ್ತಿ ಆಗೋದಿಲ್ಲ. ಇವ್ರಿಗೆಲ್ಲ ವಿಷಯವನ್ನ ಸವಿಸ್ತರವಾಗಿ ತಿಳಿಸ್ಲೇಬೇಕು.
ನೋಡು, ಇವರನ್ನ ನಾನು ಮನಸ್ಸಾರೆ ಪ್ರೀತಿ ಮಾಡ್ತಾ ಇದ್ದೆ. ಇವರನ್ನ ಮೆಚ್ಚಿ ಮದ್ವೆ ಆಗ್ಬೇಕಂತ ಕನಸು ಕಟ್ಕೊಂಡಿದ್ದೆ ನಾನು. ಆದ್ರೆ ನಮ್ಮ ಅಣ್ಣನ ಚಿಕಿತ್ಸೆ ಹಣಕ್ಕೋಸ್ಕರ ನಮ್ಮ ನಟರಾಜಣ್ಣ ಪಾಪ ಶೋಭರಾಜ್ ಅವ್ರ ಹತ್ರ ಹೋಗಿ ಹೇಳಿದಾಗ ಅವ್ರಿಗೆ ನಾವಿಬ್ರು ಪ್ರೀತಿ ಮಾಡ್ತಿರೋ ವಿಷಯ ಗೊತ್ತಿಲ್ದೇನೆ ನಾನು ಕೊಟ್ಟಿರೋ ಹಣಕ್ಕೆ ಪ್ರತಿಯಾಗಿ ನಿಮ್ ತಂಗಿನ ನನಗ್ ಮದುವೆ ಮಾಡ್ಕೊಡ್ಬೇಕು ಅಂತ ಅವ್ರು ಹೇಳಿದಾಗ ಒತ್ತಡಕ್ಕೆ ಸಿಲುಕ್ ಬಿದ್ದು ನನ್ನಣ್ಣ.
ಆಗ ನಿಜ ಹೇಳಿದ್ರೆ ಹಣ ಸಿಗಲ್ಲ ಅಂತ ನಾನು ಒಪ್ಕೊಂಡೆ. ಆಗ ನನ್ನ ಅಣ್ಣನ ಪ್ರಾಣ ಬಿಟ್ಟು ನನಗೆ ಬೇರೆ ಯಾವ ಸತ್ಯ ಯಾವ ಸುಳ್ಳು ಬೇಕಾಗಿರ್ಲಿಲ್ಲ. ಕೊನೆಯದಾಗಿ ನಾನು ನನ್ನ ತಂಗಿ ಕೊನೆಯದಾಗಿ ಒಂದು ನಿರ್ಧಾರಕ್ಕೆ ಬರೋ ಮೊದಲು ನಾವು ಬದುಕಬೇಕು, ನಮ್ಮ ಮಾತು ಉಳಿಬೇಕು. ಅದಕ್ಕೋಸ್ಕರ ಇವರಿಬ್ಬರ ಕೈ ಕಾಲು ಹಿಡಿದು ನಿಮ್ಮ ಮುಂದೆ ಕರ್ಕೊಂಡು ಬಂದು ನಿಲ್ಲಿಸಿದೀವಿ.
ನೋಡು, ನನ್ನ ಬದುಕು ಒಂಥರ ಕಾಮನ ಬಿಲ್ಲಿದ್ದಾಗೆ. ದೂರದಿಂದ ಸೌಂದರ್ಯ, ಹತ್ರದಲ್ಲಿ ವೈಫಲ್ಯ. ಹಣ ಅಲ್ವಾ? ದಯವಿಟ್ಟು
ಬಾ ಇಲ್ಲಿ. ಬೇಡ ಕಣೋ, ನಿನಗೆ ಈ ಕತೆ ಮುಗಿಸೋದಕ್ಕೆ ನಾನು ಸಹಾಯ ಮಾಡ್ತೀನಿ. ನಿನಗೆ ನಾನು ಕೊಟ್ಟ ಹಣ, ನಿನ್ನ ಕೊಟ್ಟ ಮಾತು ಎಲ್ಲವನ್ನು ಬಿಟ್ಟು ಬಿಡು. ನಿನ್ನ ನ್ಯಾಯ, ನಿನ್ನ ಅಂತರಂಗ, ನಿನ್ನ ಪರಿಸ್ಥಿತಿ, ನಿನ್ನ ಮನೋಭಾವನವನ್ನು, ಸ್ವಚ್ಛಂದ ಭಾವನವನ್ನು ಕೊಂಡು ನಿಜಕ್ಕೂ ನಾನು ಸೋತೆ ಕಣೋ. ಆವತ್ತು ನಿನಗೆ ನಟೋರಿಯಸ್ ಎಂಬ ಬಿರುದನ್ನು ಕೊಟ್ಟು ನಿನ್ನಿಬ್ಬರ ಸೇಡಿಗಾಗಿ ನಿನ್ನನ್ನು ಎತ್ತಿ ಕಟ್ಟಿದ್ದೆ ನಿಜ. ಆದರೆ ಅದರಂತೆ ನೀನು ಕೂಡ ನಡೆದೆ. ಆದರೆ ನಿನ್ನ ಒಳ್ಳೆತನವನ್ನು ಮೆಚ್ಚಲೇಬೇಕು ಕಣೋ. Great, very good. ನೀನು ನಟೋರಿಯಸ್ ಅಲ್ಲ, ನಿಜಕ್ಕೂ ನೀನು ಹೀರೋ. ನೀನು ನಿಜಕ್ಕೂ the real hero. ನಿನ್ನ ಸ್ನೇಹವನ್ನು ನಾನು ಯಾವತ್ತೂ ನಮ್ಮ ಬಯಸುತ್ತೇನೆ. ನಿನ್ನಲ್ಲಿ ನನ್ನ ಅಣ್ಣನ ರೂಪವನ್ನು ನೋಡ್ತೇನೆ. ಪೂರ್ಣಿಮಾ.
ಅಣ್ಣ.
ನಮ್ಮ ಸೂರ್ಯನಲ್ಲಿ ನಿಮ್ಮ ರೂಪದಲ್ಲಿ ಬಂದು ನಮ್ಮಿಬ್ಬರನ್ನು ಒಂದು ಮಾಡಿದ್ರು ಅಂತ ಅನ್ಕೊಂಡೆ. ನಿಮ್ಮ ಉಪಕಾರವನ್ನ ನಾನು ಯಾವತ್ತೂ ಮರೆಯೋದಿಲ್ಲ.
ಸರ್, ತುಂಬಾ ಗ್ರೇಟ್ ಸರ್, ನೀವು ತುಂಬಾ ಗ್ರೇಟ್. ಹಣ ಇದ್ದ ಕೆಲವರು ಹಣಕ್ಕೆ ಪ್ರಾಮುಖ್ಯತೆ ಕೊಡ್ತಾರೆ, ಆದ್ರೆ ನೀವು ಮಾನವೀಯತೆಗೆ ಪ್ರಾಮುಖ್ಯತೆ ಕೊಟ್ಟಿದ್ದೀರಾ. ನಮ್ಮ ಜೀವವಿರೋವರೆಗೂ ನಾವೆಲ್ಲರೂ ನಿಮ್ಗೆ ಚಿರಋಣಿಯಾಗಿರ್ತೀವಿ ಸರ್, ಚಿರಋಣಿಯಾಗಿರ್ತೀವಿ.
ಸರಿ ಸರಿ ನಟರಾಜ್, ನಿನ್ನ ಸಮಸ್ಯೆ ಎಲ್ಲ ಬಗೆಹರಿತಲ್ಲ, ಬಾ ಹೊರಡೋಣ.
ನಿಂತ್ಕೊಳ್ಳಿ, ದಯವಿಟ್ಟು ಎಲ್ಲರೂ ನಿಂತ್ಕೊಳ್ಳಿ, ಎಲ್ಲರೂ ಒಳಗಡೆ ಬನ್ನಿ. ನೋಡಿ, ನೀವೆಲ್ಲರೂ ಹೊಂದಾಣಿಕೆಯಾಗಿ ಒಂದಾಗಿದ್ದು ನೋಡಿ, ಈ ಶೋಭರಾಜನ್ ತ್ಯಾಗ, ನಿಮ್ಮ ಅಣ್ಣ ನನ್ನ ಉದಾರ ಗುಣ, ಇದನ್ನೆಲ್ಲ ನೋಡಿ ನನ್ನ ಬದುಕೇ ಮುಗೀತು ಅಂತ ನಾ ಬದುಕಿದ್ದೆ. ಮತ್ತೆ ಬದುಕಬೇಕು ಎಂಬ ಆಸೆ ನನ್ನಲ್ಲೂ ಆಗ್ತಾ ಇದೆ ನೋಡಿ. ಅದಕ್ಕೆ ನಿಮ್ಮಲ್ಲೂ ನಾನು ಒಬ್ಳು ಅಂತ ಬದುಕ್ತೀನಿ, ನನಗೆ ಅವಕಾಶ ಮಾಡ್ಕೊಡಿ. ಹೇಮಾ, ಬಾಯಿಲಿ ನೋಡು, ನೀನೇ ನಿನ್ ಕೈಯಾರ ಕಟ್ಟಿರೋ ಈ ಅರಶಿನ ದಾರನ ನಿನ್ ಕೈಯಾರ ತೆಗೆದಾಕು. ನಟರಾಜ್ ಬನ್ನಿ ಇಲ್ಲಿ, ನಟರಾಜ್ ಬನ್ನಿ ಇಲ್ಲಿ. ನೋಡಿ, ನಿಮ್ಮ ಮಾತಿಗೆ ನಾನು ಒಪ್ಕೋತೀನಿ.
ಮೇಡಮ್, ಎಂತ ದೇವತೆ ಮೇಡಮ್ ನೀವು. ನಿಮ್ಮ ಮೇಲೆ ನಮಗೆ ನೀವು ಮಾಡಿದ ಕೆಲಸಗಳಿಂದಾಗಿ ಏನೋ ಮೋಸ ಹೋದ ನಮಗೆ ನಿಮ್ಮ ಬಗ್ಗೆ ತುಂಬಾನೇ ಅಗೌರವ ಇದ್ದಿದ್ದು ನಿಜ. ಆದ್ರೆ ಈಗ ನಿಮ್ಮ ಬದಲಾವಣೆಗಳನ್ನು ನೋಡಿ ಮನಸ್ಸು ತುಂಬಿ ಬರ್ತಿದೆ. ನಿಜಕ್ಕೂ ನಿಜಕ್ಕೂ ಗ್ರೇಟ್ ಮೇಡಮ್. ನಿಮ್ಮಂತ ಹೆಣ್ಣಿಗೆ ಈಗ ಕೈ ಎತ್ತಿ ಮುಗಿಬೇಕು ಅನ್ನಿಸ್ತಾ ಇದೆ. ನಿಮ್ಮ ತ್ಯಾಗ, ನಿಮ್ಮ ಈ ಔದಾರ್ಯತೆ ಎಲ್ಲವೂ ನಮ್ಮ ಜೀವನಕ್ಕೂ ಕೂಡ ಪಾಠ.
ನಿಜವಾಗಿಯೂ ಸತ್ಯವನ್ನು ನಮ್ಮ ನಟರಾಜ್ the real hero. ಇದೇ ಖುಷಿಯಲ್ಲಿ ಎಲ್ಲರೂ ಜೋರಾಗಿ ಹೇಳೋಣ, Nataraj the real hero, Nataraj the real hero, the real hero.